ಸತ್ತು ಸ್ಮಶಾನಕ್ಕೆ ಹೋಗುವಾಗ ನಿಮ್ಮ ತಲೆ ಹಾಗೂ ಮನಸ್ಸಿನ ತುಂಬ ಒಳ್ಳೆಯ ಐಡಿಯಾಗಳನ್ನು, ಒಳ್ಳೆಯ ಚಿಂತನೆಗಳನ್ನು ತುಂಬಿಕೊಂಡು ಹೋಗಬೇಡಿ. ಬದುಕಿದ್ದಾಗಲೇ ಅವುಗಳನ್ನೆಲ್ಲ ಖರ್ಚು ಮಾಡಿಬಿಡಿ. ಜಗತ್ತಿನ ಅತ್ಯಂತ ಶ್ರೀಮಂತ ಜಾಗ ಸ್ಮಶಾನ ಅಂತ. ಓಕೆ, ಸ್ಮಶಾನನೇ ಜಗತ್ತಿನ ಶ್ರೀಮಂತ ಜಾಗ. ಯಾಕಂದರೆ ಇನ್ನೂ ಜಾರಿಗೆ ಬರದೇ ಇರೋ ಎಷ್ಟು ಅದ್ಭುತ ಐಡಿಯಾಗಳನ್ನು, ಒಳ್ಳೆಯ ಯೋಚನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ಸತ್ತು ಹೋದ ಎಷ್ಟೊಂದು ವ್ಯಕ್ತಿಗಳು ಮಲಗಿರೋದು ಸ್ಮಶಾನದಲ್ಲೇ ಅಂತ. ನಮಸ್ತೆ. ಮಹಾಬಲ ಸೀತಾಳಭಾವಿ ಅವರು ಬರೆದಿರುವಂತಹ ಈ ತಪ್ಪು ನೀವು ಮಾಡಬೇಡಿ, ನೆಮ್ಮದಿಯ ಬದುಕಿಗೆ ಅರವತ್ತಾರು ಪ್ರಾಕ್ಟಿಕಲ್ ಥಿಯರಿಗಳು. ಈ ಬುಕ್ಕಿಂದ ಆ್ಯಕ್ಚುಲಿ ಇವತ್ತಿಗೆ ಇದು ಕೊನೆಯ ಚಾಪ್ಟರ್. ಓಕೆ, ಆ್ಯಂಡ್ ಎಷ್ಟು ಚೆನ್ನಾಗಿತ್ತು ಈ ಬುಕ್ಕು, ಹೇಗನ್ನಿಸ್ತು ಅನ್ನೋದು ನಿಮ್ಮ ಕಮೆಂಟ್ಸಲ್ಲೇ, ನೀವು ಕೊಡ್ತಾ ಇರುವಂತಹ ಫೀಡ್ಬ್ಯಾಕ್ಗಳಲ್ಲೇ ಗೊತ್ತಾಗ್ತಾ ಇದೆ. ಆ್ಯಂಡ್ ಜೀವನಕ್ಕೆ ಎಷ್ಟು ಆ್ಯಡ್ ಆಗ್ತಾ ಇದೆ ಅಲ್ವಾ, ವ್ಯಾಲ್ಯೂ ಆ್ಯಡ್ ಆಗ್ತಾ ಇದೆ. ಸೊ ಈ ಬುಕ್ಕಿನ ಕೊನೆಯ ಚಾಪ್ಟರ್ನ ಇವತ್ತು ಓದೋಣ. ನಾಳೆ ನೀವು ಕೊ ನೀವು ಕಳಿಸಿರುವಂತಹ ಕಮೆಂಟ್ಸ್ಗಳು ಮತ್ತು ಇನ್ನು ಉಳಿದ ಮೂವತ್ತು ಚಾಪ್ಟರ್ಗಳು ಯಾವ್ಯಾವುದಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಓದ್ತಾ ಇರುವಂತಹ ಚಾಪ್ಟರ್ ಹೆಸರು ಸಾಯುವಾಗ ನೀವು ಖಾಲಿಯಾಗಿರಬೇಕು, ಆಗ ನೀವು ಯಶಸ್ವಿಯಾಗಿ ಬದುಕಿದಂತೆ. ಪಾ ಎಷ್ಟು ಪವರ್ಫುಲ್ ಚಾಪ್ಟರ್ ಕೊನೆಯಲ್ಲಿನ ಇರುವಂಥದ್ದು. ಹೀಗಂತ ಹೇಳಿದ್ದು ಹೊಸ ಹೊಸ ಐಡಿಯಾಗಳನ್ನು ಹುಟ್ಟು ಹಾಕಲೆಂದೇ ಕಂಪನಿಯೊಂದನ್ನು ಕಟ್ಟಿದ ಟಾಡ್ ಹೆನ್ರಿ. ಈತನ ಡೈ ಎಂಟಿ ಎಂಬ ಪುಸ್ತಕ ಬಹಳ ಫೇಮಸ್. ಡೈ ಎಂಟಿ ಅಂತ ಇವ್ರದ್ದೊಂದು ಬುಕ್ ಇದೆ. ಈ ಚಾಪ್ಟರ್ನ ಓದಿದ ಮೇಲೆ ನಾನು ಆ ಬುಕ್ಕನ್ನು ಕೂಡ ರೆಫರ್ ಮಾಡಿದೆ. ಓಕೆ, ಹೇಗೆ ಹೇಗಿದೆ ಅಂತ ಹೇಳಿ. ಸತ್ತು ಸ್ಮಶಾನಕ್ಕೆ ಹೋಗುವಾಗ ನಿಮ್ಮ ತಲೆ ಹಾಗೂ ಮನಸ್ಸಿನ ತುಂಬ ಒಳ್ಳೆಯ ಐಡಿಯಾಗಳನ್ನು, ಒಳ್ಳೆಯ ಚಿಂತನೆಗಳನ್ನು ತುಂಬಿಕೊಂಡು ಹೋಗಬೇಡಿ. ಬದುಕಿದ್ದಾಗಲೇ ಅವುಗಳನ್ನೆಲ್ಲ ಖರ್ಚು ಮಾಡಿಬಿಡಿ. ಸಾಯುವಾಗ ಖಾಲಿಯಾಗಿ ಸಾಯಿರಿ ಎಂಬುದು ಇವರ ಪ್ರಸಿದ್ಧ ಹೇಳಿಕೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನಮ್ಮಲ್ಲಿರೋ ಎಲ್ಲ ಐಡಿಯಾಸ್ಗಳನ್ನು ಬೇಗ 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 ಹೇಳಿಬಿಡಿ ಅಥವಾ ಮಾಡಿಬಿಡಿ. ಡೆತ್ ಆದಮೇಲೆ ಆ ಐಡಿಯಾಸ್ನ, ನಮ್ಮ ತಲೆಯಲ್ಲಿರೋ ಐಡಿಯಾ ಇನ್ನೊಬ್ರಿಗೆ ಹೋಗೋಕ್ಕೆ ಕಷ್ಟ. ಟಾಡ್ ಹೆನ್ರಿ ಒಮ್ಮೆ ಒಂದು ಬಿಸ್ನೆಸ್ ಮೀಟಿಂಗ್ನಲ್ಲಿ ಭಾಗವಹಿಸ್ತಾ ಇದ್ರಂತೆ. ಯಾವುದೋ ಒಂದು ಬಿಸ್ನೆಸ್ ಮೀಟಿಂಗ್ ಹೋಗಿದ್ರಂತೆ. ಅಲ್ಲಿ ಒಬ್ಬರು ಪ್ರಸಿದ್ಧ ವ್ಯಕ್ತಿ ಭಾಷಣ ಮಾಡ್ತಾ ಇದ್ರಂತೆ. ಅವ್ರು ಕೇಳಿದ್ರಂತೆ, ಜಗತ್ತಿನಲ್ಲಿ ಅತ್ಯಂತ ಶ್ರೀಮಂತ ಜಾಗ ಯಾವುದು ಅಂತ. ಆಗ ಎಲ್ಲರೂ ಒಂದೊಂದು ಹೇಳ್ತಾ ಇದ್ರಂತೆ. ಅಂದರೆ ಏನು ಆಫ್ರಿಕಾದ ವಜ್ರದ ಗಣಿ ಅಥವಾ ತೈಲದ ಬಾವಿ, ಈ ಥರ ಎಲ್ಲ ಒಂದೊಂದು ಜಾಗನ ಹೇಳ್ತಾ ಇದ್ರಂತೆ. ಕೊನೆಗೆ ಆ ಭಾಷಣಕಾರ ಹೇಳಿದ್ರಂತೆ, ಇದು ಯಾವುದೂ ಅಲ್ಲ, ಜಗತ್ತಿನ ಅತ್ಯಂತ ಶ್ರೀಮಂತ ಜಾಗ ಸ್ಮಶಾನ ಅಂತ. ಓಕೆ, ಸ್ಮಶಾನನೇ ಆ ಜಗತ್ತಿನ ಶ್ರೀಮಂತ ಜಾಗ. ಯಾಕಂದರೆ ಇನ್ನು ಜಾರಿಗೆ ಬರದೇ ಇರೋ ಎಷ್ಟು ಅದ್ಭುತ ಐಡಿಯಾಗಳನ್ನು, ಒಳ್ಳೆಯ ಯೋಚನೆಗಳನ್ನು ತಲೆಯಲ್ಲಿ ತುಂಬಿಕೊಂಡು ಸತ್ತು ಹೋದ ಎಷ್ಟೊಂದು ವ್ಯಕ್ತಿಗಳು ಮಲಗಿರೋದು ಸ್ಮಶಾನದಲ್ಲೇ ಅಂತ. ಅಲ್ಲೇನೆ ಎಲ್ಲ ಎಷ್ಟೊಂದು ಐಡಿಯಾಸ್ಗಳಿದೆ ಅಂತ ಹೇಳಿದ್ರಂತೆ. ಈ ಒಂದು ಸೆಂಟೆನ್ಸ್ನ ಕೇಳಿಬಿಟ್ಟು ಇದರಿಂದ ಪ್ರೇರೇ ಏನು ಪ್ರೇರಿತರಾಗಿ ಟಾಡ್ ಹೆನ್ರಿ ಬರೆದ ಪುಸ್ತಕವೇ ಡೈ ಎಂಟಿ. ಸಿ, ಯಾವುದೋ ಒಂದು ಯಾಕೆ ಜೀವನದಲ್ಲಿ ಟ್ರೈನಿಂಗ್ಸ್ಗಳು, ತರಬೇತಿಗಳು ಇಂಪಾರ್ಟೆಂಟ್ ಅಂದರೆ, ಯಾವುದೋ ಒಂದು ತರಬೇತಿ ನಮಗೆ ನಮ್ಮ ಜೀವನದಲ್ಲೇ ಒಂದು ತಿರುವು ಕೊಟ್ಬಿಡುತ್ತೆ. ಟ್ರೈನಿಂಗ್ ನಮಗೆ ಟರ್ನಿಂಗ್ ಪಾಯಿಂಟ್ ಆಗಿಬಿಡುತ್ತೆ. ಯಾವ ಟೈಮಲ್ಲಿ ಯಾರಿಗೆ ಯಾವಾಗ ಅವರ ಬಲ್ಪ್, ನಾಲೆಜ್ ಬಲ್ಪ್ ಆನ್ ಆಗುತ್ತೋ, ಅವರ ಸ್ವಿಚ್ ಎಲ್ಲಿರುತ್ತೋ ಗೊತ್ತಿಲ್ಲ. ಬಟ್ ನಾವು ತರಬೇತಿಗಳಿಗೆ ಹೋಗೋದ್ರಿಂದ ಎಲ್ಲೋ ಒಂದು ಕಡೆ ಅದು ನಮಗೆ ಅರಿವಾಗುತ್ತೆ. ಸೊ ಒಂದು ಟ್ರೈನಿಂಗಿಂದಾನೇ ಒಂದು ಬುಕ್ಕನ್ನು ಬರೆದ್ರಂತೆ, ಒಂದು ವಾಕ್ಯದಿಂದ ಬುಕ್ ಬರಿಬೇಕು ಅನ್ನಿಸ್ತಂತೆ. ನಮ್ಮೊಳಗೆ ಬೇಕಾದಷ್ಟು ಒಳ್ಳೆಯತನವಿದೆ, ಹೌದಾ? ನಿಮ್ಮ ಹತ್ರನೂ ತುಂಬ ಒಳ್ಳೆತನ ಇದೆ ಅಲ್ವಾ? ಹಾಗೆಯೇ ನಮ್ಮೊಳಗೆ ಜನರ ಬದುಕಿನ ಕಷ್ಟಗಳನ್ನು ನಿವಾರಿಸುವ ಕೆಲವಾದರೂ ಒಳ್ಳೆಯ ಐಡಿಯಾಗಳು ಇರಬಹುದು. ನಮ್ಮ ಹತ್ರ ಕೆಲವೊಂದು ಜನಗಳಿಗೆ ಬೇಕಾಗಿರುವಂಥ ಐಡಿಯಾನೂ ಇರ್ಬೋದು. ಅವುಗಳನ್ನು ಅಲ್ಲೇ ಇಟ್ಟುಕೊಂಡು ಕೊಳೆಯುವ ಕೊಳೆ ಹಾಕುವ ಬದಲು ಬದುಕಿದ್ದಾಗಲೇ ನಾಲ್ಕು ಜನರ ಜೊತೆಗೆ ಹಂಚಿಕೊಂಡ್ರೆ ಯಾರಿಗಾದರೂ ಅದು ಪ್ರಯೋಜನಕ್ಕೆ ಬರ್ಬೋದಲ್ವೇ? ನಮ್ಮಲ್ಲಿರುವ ಪ್ರೀತಿಯನ್ನು, ಜ್ಞಾನವನ್ನು, ಒಳ್ಳೆಯತನವನ್ನು ಹೊರಹಾಕುವುದಕ್ಕೆ ಮುಹೂರ್ತ ನೋಡುವ ಅಗತ್ಯವಿಲ್ಲ. ಉತ್ತಮ ಎನಿಸುವಂತಹ ಐಡಿಯಾಗಳು ಹೊಳೆದರೆ ಅದನ್ನು ಜಾರಿಗೆ ಮೀನಾಮೇಷ ಎಣಿಸಬೇಕಿಲ್ಲ. ಅದರ ಜಾರಿ ತರಬೇಕು ಅಂತ ಮೀನಾಮೇಷ ಎಣಿಸಬೇಡಿ. ಇವೆಲ್ಲವನ್ನು ಹಂಚಲು ನಮಗಿರುವ ಒಂದೇ ಒಂದು ಅವಕಾಶ ಅದು ಈಗ ಇರುವ ಬದುಕು. ಇದು ಮುಗಿದು ಹೋದರೆ ನಮಗಿರುವ ಅವಕಾಶಗಳು ಮುಗಿದು ಹೋಗುತ್ತೆ. ಇವುಗಳನ್ನು ಹಂಚಿದರೆ ಸಿಗುವ ಆನಂದವೇ ಬೇರೆ. ಆದ್ದರಿಂದ ನಮ್ಮಲ್ಲಿರುವ ಒಳ್ಳೆಯ ಐಡಿಯಾಗಳು ಸೇರಿದಂತೆ ಎಲ್ಲ ಒಳ್ಳೆಯ ಸಂಗತಿಗಳನ್ನು ಬೇರೆಯವರಿಗೆ ಹಂಚಿ ಖಾಲಿಯಾಗಿ ಸಾಯುವುದರಲ್ಲಿ ಪರೋಪಕಾರವೂ ಇದೆ, ಸ್ವಾರ್ಥವೂ ಇದೆ. ಅದಕ್ಕಿಂತ ಹೆಚ್ಚಾಗಿ ನಾವು ಖಾಲಿಯಾಗಿ ಸಾಯುತ್ತೇವೆ ಎಂಬ ವಿಶ್ವಾಸ ನಮಗೆ ಮೂಡುವಂತೆ ಬದು ಬದುಕಿದ್ದರೆ ಅದರಲ್ಲಿ ಅಸಾಧಾರಣ ತೃಪ್ತಿ ಇದೆ. ನಿಜವಾಗ್ಲೂ ಈ ಥರ ನನಗೆ ನಮ್ಮ ಸ್ಪಿರಿಚುವಲ್ ಮಾಸ್ಟರ್ ಒಂದ್ಸಲ ಹೇಳಿದರು, ನಮ್ಮ ಕೊನೆಯ ದಿನ ಯಾವಾಗ ಅಂತ ನಮಗೆ ಗೊತ್ತಿಲ್ಲ, ಆದರೆ ನಮ್ಮಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಐಡಿಯಾಸ್ ಇರುತ್ತೆ, ಕ್ರಿಯೇಟಿವಿಟಿ ಇರುತ್ತೆ, ಒಳ್ಳೆತನ ಇರುತ್ತೆ, ಏನೋ ಮಾಡಬೇಕಂತಿರುತ್ತೆ, ಇದನ್ನು ಬೇಗ ಬೇಗ ಮಾಡಿಬಿಡಿ ಅಂತ. ಬೇಗ ಮಾಡಿ ಅನ್ನೋದು ಒಂದು. ಇನ್ನೊಂದು, ಬೇರೆಯವ್ರಿಗೆ ಹೇಳ್ತಾನೆ ಇರಿ, ಯಾರಾದರೂ ಮಾಡ್ಬೋದು ಅಂತ. ಫಾರ್ ಎಕ್ಸಾಂಪಲ್, ಶಂಕರ್ ನಾಗ್ ಸರ್ ಅವರು ಮೆಟ್ರೋ ಕನಸನ್ನು ಕಂಡಿದ್ರು, ಮೆಟ್ರೋ ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಅದನ್ನು ಹೇಳಿಬಿಟ್ಟಿದ್ರು, ಐಡಿಯಾನ ಹೊರಗಡೆ ಹಾಕ್ಬಿಟ್ಟಿದ್ರು. ಅವರು ತೀರೋದ್ರೂ ಸಹ ಇವತ್ತು ಆ ಮೆಟ್ರೋ ಜಾರಿಗೆ ಬಂದಿದೆ.
ಹಾಗೆ ನಿಮ್ಮ ಹತ್ರನೂ ಎಷ್ಟೊಂದು ಐಡಿಯಾಸ್ಗಳಿರ್ಬೋದು, ಅದನ್ನು ಹಾಗೆ ಇಟ್ಕೊಳ್ಳೋಕೆ ಹೋಗಬೇಡಿ. ನೀವೇನೋ ಒಂದು ವಿದ್ಯೆ ಕಲ್ತಿರ್ತೀರ, ಅದನ್ನು ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ಕೊಟ್ಬಿಟ್ಟು ಹೋಗಿ. ಅಟ್ಲೀಸ್ಟ್ ಅದು ಅವರು ಹೋಗೋಷ್ಟರಲ್ಲಿ ಅವ್ರಿಗೂ ಇದನ್ನೇ ಹೇಳಿ, ನೀವು ಸಾಯೋಷ್ಟರಲ್ಲಿ ಇದನ್ನು ಒಂದು ಅಟ್ಲೀಸ್ಟ್ ಇನ್ನು ಸ್ವಲ್ಪ ಜನಕ್ಕೆ ಹೇಳ್ಕೊಟ್ಬಿಟ್ಟು ಹೋಗಿ ಅಂತ. ಸೊ ಇದೇ ಕಾರಣಕ್ಕೆ ತುಂಬ ದಿನದಿಂದ ಇತ್ತು ನನಗೆ, ನಾನೊಂದು ಕಂಪ್ನಿ ನಡೆಸಬೇಕು, EMO GYM ಅಂತಲೇ ಹೆಸರಿಡಬೇಕು, ಆ್ಯಕ್ಚುಲಿ ಎಮೋಷ್ನಲ್ ಜಿಮ್ ಅಂತ ಇಡಬೇಕು ಅಂತ ನಾವು ಅಂದ್ಕೊಂಡಿದ್ದು. ಕನ್ನಡದಲ್ಲಿ ಅಂದರೆ ಕಂಪ್ನಿಗಳನ್ನು ಲೈಕ್ ನಾವು ಬೇರೆ ಬೇರೆ ಕಡೆ ಹೋದಾಗ ನಮಗೆ ಇಂಗ್ಲೀಷಲ್ಲಿ ಹೆಸರು ಬೇಕು ಅಂತ ಎಮೋಷ್ನಲ್ ಜಿಮ್ ಅಂತ ಇಟ್ವಿ. ಆದರೆ ನಮಗೆ EMO GYM ಅಂತ ಸಿಕ್ತು, ಆ ಹೆಸರು ಎಮೋಷ್ನಲ್ ಜಿಮ್ ಸಿಗಲಿಲ್ಲ. ಸೊ that EMO gym ಅಂತ ನಾವು ಇಟ್ವಿ. ಬಟ್ ಇದನ್ನು ಯಾಕೆ ನಾವು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಬೇಕು ಅನ್ನಿಸ್ತು ಅಂದರೆ, ನೋಡ್ತಾ ಇದ್ದೆ ತುಂಬ ಜನದ್ದು, ಆ್ಯಂಡ್ ನಾನೆಷ್ಟು ಸಫರ್ ಆಗಿದ್ದೆ, ಹ ಅದೇ ಸಫರಿಂಗಲ್ಲಿದ್ದಾರೆ ಹೆಲ್ತಲ್ಲಿ, ರಿಲೇಷನ್ಶಿಪ್ಪಲ್ಲಿ, ಫಿನಾನ್ಷಿಯಲಿ ಎಲ್ಲದರಲ್ಲೂ ಕೂಡ. ನಾನು ಹೇಗೆ ನಾಲೆಜ್ನ ಅಪ್ಲೈ ಮಾಡಿಕೊಂಡು ನನ್ನ ಲೈಫಲ್ಲಿ ಅಪ್ಲೈ ಮಾಡ್ತಾ ಮಾಡ್ತಾ ನಾನು ಒಂದು ಸ್ವಲ್ಪ ತಿರುವು ಹಾಕ್ತಾ ಬಂದೆ, ಲೈಫನ್ನು ಬೇರೆ ಥರನೇ ನೋಡೋಕ್ಕೆ ಶುರು ಮಾಡಿದೆ. ನನ್ನ ತಪ್ಪುಗಳನ್ನು ನಾನೇ ಅರ್ಥ ಮಾಡಿಕೊಂಡೆ, ಆ ತಪ್ಪು ನಾನೇ ಮಾಡಿರೋದು ಅಂತ ನನಗೆ ನಾನು ಹೇಳ್ಕೊಂಡೆ, ಆ್ಯಂಡ್ ನಾನು ಅದನ್ನು ತಿದ್ಕೊಂಡೆ. ಆ್ಯಂಡ್ ಕೆಲವೊಂದಕ್ಕೆ ಯಾವುದಕ್ಕೆ ನೋ ಅನ್ಬೇಕು ಕಲಿತೆ, ಯಾವುದಕ್ಕೆ ಎಸ್ ಅನ್ಬೇಕು ಕಲಿತೆ. ಈ ರೀತಿ ಅಳವಡಿಸ್ಕೊಂಡು ಎಷ್ಟೊಂದು ನಾವು ಹೋದಾಗ ಈ ಥರ ಬದುಕು ಲೈಕ್ ಬೇರೆಯವರು ಕೂಡ ಈ ಥರ ಚಿಕ್ಕ ಚಿಕ್ಕದನ್ನು ಮಾಡಿದ್ರು ಅವರೂ ಖುಷಿಯಾಗಿರ್ತಾರಲ್ಲ ಅಂತ ಬಹಳಷ್ಟು ಸಲ ಅನ್ನಿಸ್ತಿತ್ತು ನನಗೆ. ಆದರೆ ಹೇಗೆ ಹೇಳೋದು ಆ್ಯಂಡ್ ಹೇಳೋಕ್ಕೊಂದು ಏನಾದ್ರೊಂದು ಬೇಕಲ್ಲ, ಸಿಸ್ಟಮ್ ಬೇಕಲ್ಲ. ಸೊ ಇದೆಲ್ಲ ಯೋಚನೆ ಮಾಡಬೇಕಾದ್ರೇ EMO GYM ಸ್ಟಾರ್ಟ್ ಆಗಿದ್ದು. ಈಗ ಈ ಚಾಪ್ಟರ್ನ ನೋಡ್ಬೇಕಾದ್ರೆ ಅನ್ನಿಸ್ತಾ ಇರೋದೇನೆಂದರೆ, ಇನ್ನೂ ಎಷ್ಟೊಂದು ಐಡಿಯಾಗಳಿದೆ. ಆ್ಯಂಡ್ ನಾನಂತೂ ನನ್ನ ಕನಸಿನ ಬಗ್ಗೆ, ಐಡಿಯಾಗಳ ಬಗ್ಗೆ ನಮ್ಮ ವರ್ಕ್ಶಾಪ್ ಅಟೆಂಡ್ ಮಾಡೋ ಪ್ರತೀ ಸ್ಟೂಡೆಂಟ್ಸ್ಗೂ ಹೇಳ್ತಾನೇ ಇರ್ತೀನಿ, ಪ್ರತಿ ಪಾರ್ಟಿಸಿಪೆಂಟ್ಸ್ಗೂ ನಾನು ಹೇಳ್ತಾನೆ ಇರ್ತೀನಿ, ಹೀಗೆ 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 ಅಂತ. ಯಾಕೆ ಅಂದರೆ ಯಾರಾದರೂ ಒಬ್ಬರು ಅದನ್ನು ಮಾಡ್ತಾರೆ ಮುಂದೆ ಅಟ್ಲೀಸ್ಟ್. ಅಂದರೆ ನನ್ನ ಐಡಿಯಾನೆಲ್ಲ ನಾನು ಹೊರಗಡೆ ಹಾಕ್ಬಿಟ್ಟಿದ್ದೀನಿ ಅನ್ನೋ ಪೀಸ್ ಇರುತ್ತೆ. ನಾನೇ ಇಟ್ಕೊಂಡು ಅಯ್ಯೋ ಅದು ಅಚೀವ್ ಆಗಿಲ್ವಲ್ಲ ಅನ್ನೋದು ಬೇಡ, ನಾನು ಹೋದ್ಮೇಲಾದರೂ ಅದು ಅಚೀವ್ ಆದರೆ ಸಾಕಲ್ವ. ಸೊ ಹಾಗಾಗಿ ನಾವು ಸಾಯಬೇಕಾದ್ರೆ ಖಾಲಿಯಾಗಿ ಹೋಗಬೇಕು ಅಂತಂದರೆ ಬದುಕಿದ್ದಾಗಲೇ ಅದನ್ನೆಲ್ಲ ಖರ್ಚು ಮಾಡಬೇಕು. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ಲ ಚಾಪ್ಟರ್. ಈಗ ಹೇಳಿ, ಈ ಬುಕ್ಕು ನಿಮ್ಮ ಲೈಫಲ್ಲಿ ಇದು ಎಷ್ಟು ಇಂಪಾರ್ಟೆಂಟ್ ಆಗಿದೆ, ನೀವು ಹೇಗೆ ಇದನ್ನು ಅಪ್ಲೈ ಮಾಡ್ಕೊಂಡ್ರಿ, ನಿಮ್ಗೆ ಎಷ್ಟು ಖುಷಿ ಕೊಡ್ತು ಅಂತ ಯೋಚನೆ ಮಾಡಿ, ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ. ಆ್ಯಂಡ್ ಈ ಆಥರ್ಗೆ ತುಂಬ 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 thank you. ಒಂದು ಬ್ಯೂಟಿಫುಲ್ ಆಗಿರೋ ಬುಕ್ಕು. ನನಗಂತೂ ಈ ಬುಕ್ಕಲ್ಲಿರೋ ಪ್ರತಿಯೊಂದು ಚಾಪ್ಟರ್ ಹೇಗನ್ನಿಸ್ತು ಅಂದರೆ, ಇವ್ರು ನಿಜವಾಗ್ಲೂ ಲೈಫ್ ಕೋಚ್ ಮಾತಾಡಲ್ವಾ, ಆ ರೀತಿ ಮಾತಾಡ್ತಾ ಇದ್ದಾರೆ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡುವಂಥದ್ದು. ಇವ್ರದ್ದು ಸಾಕಷ್ಟು ಬುಕ್ ಇದೆ. ನನಗೆ ಇವರ ಬುಕ್ಗಳಲ್ಲಿ ಇನ್ನೂ ಕೆಲವು ಬುಕ್ಗಳು ಇಷ್ಟ, ಅದನ್ನು ನಾನು ನಾಳೆ ಹೇಳ್ತೀನಿ ಯಾವ ಬುಕ್ಗಳು ಅಂತ ಹೇಳಿ, ನಾನು ಅದನ್ನು ರೆಫರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಹಾಬಲ ಸೀತಾಳಭಾವಿ ಸರ್ಗೆ ನೀವೆಲ್ಲರೂ thanks ಹೇಳಿ, because ಈ ಬುಕ್ಕಿನ ಮೂಲಕ ಜ್ಞಾನನ ಕೊಟ್ಟಿದ್ದಾರೆ. ಆ್ಯಂಡ್ ಆ ಬುಕ್ಕನ್ನ ಓದೋಕ್ಕೆ ನಮಗೆ ಪರ್ಮಿಷನ್ ಕೊಟ್ಟು, ಅವರು ಕೂಡ ಆ್ಯಕ್ಚುಲಿ ವೀಡಿಯೋ ಮಾಡಿಕೊಡ್ಬೇಕಿತ್ತು, ಅವ್ರಿಗೆ ಟೈಮ್ ಅಭಾವದಿಂದ ಅವ್ರಿಗೆ ಮಾಡ್ಕೊಡೋಕ್ಕೆ ಆಗಿಲ್ಲ ಅನ್ಕೋತೀನಿ. ಅಂದರೆ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ರು, ಬಟ್ ಆಗಿಲ್ಲ. ಸೊ that ನಮಗೆ ವಿಡಿಯೋ ಲೇಟ್ ಆಗ್ತಿತ್ತು ಅಂತ ನಾನು ಶೂಟ್ ಸ್ಟಾರ್ಟ್ ಮಾಡಿಬಿಟ್ಟೆ. ಸಾಧ್ಯ ಆದರೆ ಯಾವಾಗಾದರೂ ಅವರ ವಿಡಿಯೋ ಸಿಕ್ಕಿದಾಗ ನಾನು ಪ್ಲೇ ಮಾಡ್ತೀನಿ. ಆ್ಯಂಡ್ ಅವ್ರ ವಿಡಿಯೋ ಮಾಡಲಿ ಮಾಡದೇ ಇರಲಿ, ಓದೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಲ್ಲ, so that is a great thing ಅಲ್ವಾ? ಅವರಿಗೆ thanks ಹೇಳೋಣ ನಾವೆಲ್ಲರೂ ಇಷ್ಟು ಒಂದು ಬ್ಯೂಟಿಫುಲ್ ಬುಕ್ನ ಕೊಟ್ಟಿರೋದಕ್ಕೆ. ಸೆಲೆಬ್ರಿಟೀಸ್ನ ನಾವು ಹೇಗೆ ಅಭಿಮಾನಿಗಳಾಗ್ತೀವೋ ಹಾಗೆ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಆಥರ್ಸ್ಗೂ ನಾವು ಅಭಿಮಾನಿಗಳಾಗೋಣ. ನಾಳೆ ಈ ಬುಕ್ಕಿನ ರಿವ್ಯೂಸ್ನ ನಾನು ಓದ್ತೀನಿ. ನಿಮಗೂ ಏನೇನು ಅನ್ನಿಸ್ತು ಅಂತ ಇವತ್ತೇ ನೀವೆಲ್ಲ ಕಮೆಂಟ್ಸ್ಗಳನ್ನ ಹಾಕ್ಬಿಡಿ. ಆ್ಯಂಡ್ ಈ ಎಲ್ಲ ಕಮೆಂಟ್ಸ್ಗಳಲ್ಲಿ ನಾನು ಯಾ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕಮೆಂಟ್ಸ್ಗಳನ್ನು ನಾಳೆ ನಾನು ಓದ್ತೀನಿ. ಇವತ್ತು ನೀವು ಹಾಕೋ ಕಮೆಂಟ್ಸ್ಗಳನ್ನು ನಾಳೆ ನಾನು ಓದ್ತೀನಿ. Okay, thank you.